ಆಯ್ತು ಚಿನ್ನ, ಹೇಗಿದೆಯಾ?
ನಿಮ್ಮ ಅಜ್ಜಿ ಪಿಂಡಿದಂಗೆ ಇವನಿ ನೋಡಿಲಿ ನೋಡು, ಏನು ಹಾಕಿಲ್ಲ ಏನು ಹಾಕಿಲ್ಲ ಅಂತ ಬೆಳ್ಕುದ್ರಲ್ಲ, ಹೆಂಗಾಗಿರೋದು ಅಂದ್ಬಿಟ್ಟು ಹೆಂಗಾಗಿರೋದು ನೋಡು, ಊದು ಉಬ್ಬರಾಗದೆ. ನಾನು ಸಾಯಿಸ್ಬೇಕು ಅಂತ ಮಾಡ್ಕೊಂಡು ಕೂತಿದೀಯ ನೀನು.
ನೋಡು, ಅದು ಸಂಪ್ರದಾಯ ಅಲ್ವಾ, ಯಾಕೆ ಹಿಂಗೆ ಆಡ್ತಾ ಇದೆಯಾ? ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಅದು ಸಂಪ್ರದಾಯ ಕಣೆ, ನಮ್ಮ ಅಜ್ಜಿತ್ತು ಸಂಪ್ರದಾಯ.
ಅಯ್ಯ ನಿನ್ನ ಅಜ್ಜಿ ಪಿಂಡ, ಅದ್ಯಾವ ಸಂಪ್ರದಾಯ ಬೇಕಣೆ? ತೂ, ಬೆರಳು ಕುಯ್ಯೋದು ಒಂದು ಸಂಪ್ರದಾಯವಾ? ನಿಮ್ಮ ಸಂಪ್ರದಾಯ ಇಷ್ಟು ಬೆಂಕಿ ಕಾ.
ನೋಡು, ಹಂಗೆಲ್ಲ ಮಾತಾಡ್ಬೇಡ ನೋಡು, ಅಜ್ಜಿ ಬಂದರೆ ತುಂಬ ಕಷ್ಟ ಆಗುತ್ತೆ. ನ್ಯಾಲ್ಗೆ ಕೂತ್ಬಿಟ್ರೆ ಏನು ಮಾಡ್ತೀಯಾ?
ಇದೇನು ಮನೆಯ ಹೋಗತ್ತಾಗೆ ನಿಜವಾಗ್ಲೂ ಏನು ಎಲ್ಲ ಬಂದು ಸೇರ್ಕೊಬಿಟ್ಟಿನಿ ಅನ್ನಂಗೆ ಆಗ್ಬಿಟ್ಟದ ನನಗೆ. ಟಾರ್ಚರ್ ಆಗೋಯ್ತು. ತೂ, ಅದೇನು ಹಣೆ ಬರತ್ತಂದಿದ್ದಾನೆ ಏನೋ, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ.
ನೋಡ್ತಾನು, ತಪ್ಪು ನಿನ್ನಲ್ಲಿ ಇಟ್ಕೊಂಡು ಎಲ್ರಿಗೂ ಹೇಳಿದ್ರೆ ಏನು ಇದು? ಆರಾಮಾಗಿ ಊರಲ್ಲಿ ಇದ್ದರೆ ಇಷ್ಟೆಲ್ಲ ಬೇಕಾಗಿತ್ತಾ? ಅದಕ್ಕೆ ನಾನು ಕರ್ಕೊಂಡು ಹೋಗ್ಬಿಟ್ಟಿದ್ದು. ಅಜ್ಜಿ ಸಂಪ್ರದಾಯ ನನಗೆ ಗೊತ್ತಿತ್ತಲ್ವಾ, ಅದಕ್ಕೆ.
ನಿನ್ನ ಬಾಯಲ್ಲಿ ಮುಣ್ಣಕ್ಕ ಇಂಥದ್ದೊಂದು ಸಂಪ್ರದಾಯ ಇದೆ ಅಂತ ನನಗೆ ಯಾವಾಗ ಹೇಳ್ದೆ ನೀನು? ಹೇಳಕ್ಕಾಯ್ತಿತ್ತಿಲ್ವಾ ಹೇಳಕ್ಕಾಯ್ತಿತ್ತಿಲ್ವಾ ಹೇಳು ಮೊದಲೇ. ಒಸಿನ ಹೋಯ್ತದ, ರಕ್ತ ಒಸಿ ಹೋಯ್ತಾ? ಎಲ್ಲಾರೇ ಬಾಂತಿಗೆ ರಕ್ತ ಕೂಡಕ್ಕೆ ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ನೀವೇ ಬೇಕು ಬೇಕು ಅಂತ ಕೈ ಕೂದ್ರಲ್ಲ, ನಿಜವಾಗ್ಲೂ ಮನ್ಸಲ್ಲ ನೀವು ರಾಕ್ಷಸರು.
<laughs> ನೀನು ನೋಡಿದ್ರೆ ನಂಗೆ ತುಂಬ ನಗು ಬರುತ್ತೆ. ಈ ಸಂಪ್ರದಾಯ ಎಲ್ಲ ನಮ್ಮ ಅಮ್ಮನೂ ಪಾಲಿಸಿದ್ದಾರೆ, ನಮ್ಮ ಅಜ್ಜಿನೂ ಪಾಲಿಸಿದ್ದಾರೆ, ಎಲ್ಲರೂ ಪಾಲಿಸ್ಕೊಂಡಿದ್ದಾರೆ. ಅವ್ರು ಯಾವಾಗಲೂ ಇಷ್ಟೊಂದು ಓವರ್ ರಿಯಾಕ್ಟ್ ಆಗಿರಲಿಲ್ಲ. ಎಲ್ಲಕ್ಕೂ ಓವರ್ ಆಕ್ಟಿಂಗ್ ಮಾಡ್ತೀಯಲ್ಲ ನೀನು. ಈ ಇದಕ್ಕೆ ಈ ಥರ ಆಡೋಳು ನೀನು. ನೆಕ್ಸ್ಟು ಇನ್ನೊಂದು ಸಂಪ್ರದಾಯ ಇದೆ, ಒಂದು ತಿಂಗಳು ಬಿಟ್ಕೊಂಡು, ಅದಕ್ಕಾದ್ರೆ ಇನ್ನೇನು ಮಾಡ್ತೀಯ ನೀನು?
ಅಯ್ಯಪ್ಪ, ಇನ್ನೂ ಬೇರೆ ಸಂಪ್ರದಾಯ ಇದೆ? ಯಾವ ಸಂಪ್ರದಾಯ ಬಪ್ಪ? ಇನ್ನೊಂದು ಸಾಯಿಸ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದೀಯ ಹೇಳಿಗ. ಏನಾದ್ರೆ ನಿನ್ನ ಉದ್ದೇಶ ಏನಾದ್ರೆ ನಾನು ಸಾಯ್ಲಿ ಅಂತ ಆಸೆ ಆಗಿರೋದು ಹೇಳು, ಮುಂಡೆ ಮಗನೇ ತಗ ಸತ್ತೋಗ್ಬಿಡ್ತೀನಿ ನಾನೇ. ಯಾವ ಸಂಪ್ರದಾಯ?
ಅಲ್ಲ ತನು, ಹೇಳಮ್ಮ ನೀನೇ. ಅವಾಗ ನೀನು ನಡ್ಕೊಂಡ್ಬಂದಿರೋ ಸಂಪ್ರದಾಯನ ನಾವು ಪಾಲಿಸೋ ಜೊತೆಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಪರಂಪರೆಯಲ್ಲಿ ನಾವು ಅವಾಗಲಿಂದನೂ ನಾವು ಈ ಒಂದು ಪದ್ಧತಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ಸರಿಯಾ? ಅದಕ್ಕೆ ನೀನು ಮನೆ ಸೊಸೆಯಾಗಿ ನೀನು ಗೌರವ ಕೊಡಬೇಕಾಗಿರೋದು ಯಾರ್ದು ಕರ್ತವ್ಯ ನಿಂದು? ಏನು ಹೇಳು, ಯಾರ ಕರ್ತವ್ಯ ಆಗಿರುತ್ತೆ?
ಅದ ಹೆಂಗಾರಲ್ಲಿ ಇನ್ನೊಂದು ತಿಂಗಳು ಬಿಟ್ಕೊಂಡು ಸಂಪ್ರದಾಯ ಮಾಡ್ತೀನಿ ಅಂದಲ್ಲ, ಇನ್ನೊಂದು ಅದೇ ಅಂದಲ್ಲ, ಏನದು?
ಏನಿಲ್ಲಮ್ಮ, ಆ ಕಡೆ ಈ ಕಡೆ ಕುಂಡಿಗೆ ಒಂದೊಂದು ಬರೆ ಹಾಕೋದೇ ನಮ್ಮ ಸಂಪ್ರದಾಯ.
ಸಾಯಿಸ್ಬಿಡ್ತೀಯ ಸಾಯಿಸ್ಬಿಡ್ತೀನಿ ನನ್ನ ನನ್ನ ಬೇಗ ಕಟ್ಕೊಂಡು ನಾನು ಮದುವೆ ಆಗಿದ್ದೀನಿ, ನನಗೆ ಗೊತ್ತು. ಸಂಪ್ರದಾಯ ಸಂಪ್ರದಾಯ ಅನ್ಕೊಂಡು ಈ ಕೆಲಸ ಮಾಡಿದ್ರೆ ನಾನು ಸುಮ್ಕೆ ನಾನು ಅಮ್ಮ ಅಂತ ಹಿಂಗೆ ಕಾಲು ಕಟ್ಕೊತೀನಿ, ತಪ್ಪಾಯ್ತು, ನಾನು ಬಿಟ್ಬಿಡು, ನಾನು ಬಿಟ್ಬಿಡು, ನಾನು ಹೊಂಟೋಯ್ತೀನಿ ಅಲ್ಲಿಗಾರ ನನ್ನ ಮಕ್ಳು ಕರ್ಕೊಂಡು. ನೀನು ಇರೋಕ್ಕಾಯ್ತಾ ಇಲ್ಲ.
ನನ್ನ ಮಕ್ಳ ಬಗ್ಗೆ ನನ್ನ ಕಾಳಜಿ ಇರಲ್ವಾ? ನನ್ನ ಮಕ್ಕಳು ಗಟ್ಟುಮುಟ್ಟಾಗಿರಬೇಕು, ಆರೋಗ್ಯ ಇರಬೇಕು ಅಂದ್ಬಿಟ್ಟು ನಾನು ನಿನಗೆ ಬರೆ ಹಾಕ್ತಾ ಇರೋದು. ಎರಡನೇ ಸ್ಟೆಪ್ಪಲ್ಲಿ ಬರೆ ಇರುತ್ತೆ, ಮೂರನೇ ಸ್ಟೆಪ್ಪಲ್ಲಿ ಕಾಲು ಗುರು ಕಾಲು ಸ್ವಲ್ಪ ಕಿರುಬೆಳ್ಳನ್ನ ಕುಯ್ತಾರೆ, ಅದು ಐದು ತಿಂಗಳಾದಮೇಲೆ.
ಅವ್ವ, ನಾನು ಇರೋಕ್ಕಿಲ್ಲ, ನಾನು ನಾನು ಇರೋಕ್ಕಿಲ್ಲ, ನಾನು ನಿಜವಾಗ್ಲೂ ಇರೋಕ್ಕೆ ಇಂಥ ಸಂಪ್ರದಾಯ ನಾನು ಎಲ್ಲೂ ನೋಡಿಲ್ಲ. ನನಗೆ ಗೊತ್ತು, ಏನೋ ಬೇಕು ಅಂತ ಹಿಂಗೆ ನಾಟಕ ಆಡ್ತಾ ಇದ್ದೀರಿ, ನಾನು ಸಾಯ್ಸಕ್ಕೆ ಅಂತ ಮಾ ಪ್ಲ್ಯಾನ್ ಮಾಡಿದ್ದೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನಂತೂ ಇರೋಕ್ಕಿಲ್ಲ, ನಾನು ನಾನು ಹೋಯ್ತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ನೋಡು, ಬಾಯಿ ಮುಚ್ಕೊಂಡು ಸುಮ್ಮನಿರು. ನಮ್ಮ ಸಂಪ್ರದಾಯಗಳು ನಾವು ಪಾಲಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದಲ್ಲದೆ ಇವತ್ತೊಂದು ಸಂಪ್ರದಾಯ ಇದೆ,
ಹಾಂ, ಏನದು?
ಹತ್ತು ಲೋಟ ಹಾಗಲಕಾಯಿ ಜ್ಯೂಸ್ ಕುಡಿಬೇಕು.
ಹಾಂ, ಅಪ್ಪ, ಹಾಗಲಕಾಯಿ ಜ್ಯೂಸ ನಾನಂತೂ ಕುಡಿಯಕ್ಕಿಲ್ಲ ನಾನು. ಒಂದು ಅಮ್ಮ ಅಂತ ನೀನು ಕಾಲು ಕಟ್ಕೊತೀನಿ, ಮಕ್ಕಳು ಉಸು ಏನಾರು ಆಗ್ಬಿಡ್ತವೆ, ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ನೀನು ಅವ್ರು ಕುಡ್ಸರ್ಕೊಂಡು ನೀನು ಹಿಂಗೆ ಆಡ್ತೀರ, ನಿಜಕ್ಕೂ ನಿನಗೂ ನನ್ನ ಕಂಡ್ರೆ ಇಷ್ಟ ಇಲ್ವಾ ಹೇಳ್ಬಿಡತ್ತಾಗೆ.
ಸುಮ್ಮನೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಬೇಡ. ನನಗೆ ನೀನು ಕಂಡ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಅಂತ ನಿನಗೂ ಗೊತ್ತು. ಸುಮ್ಮನೆ ಏನಕ್ಕೆ ಸುಮ್ಮನೆ ಇರು ನೀನು, ತಲೆಗೆಡ್ಸ್ಕೊಬೇಡ ಜಾಸ್ತಿನ.
ಪ್ಲೀಸ್ ರೀ, ನಿಮ್ದು ಅಮ್ಮಯ್ಯ ರೀ, ಯಾಕ್ರಿ ಹಿಂಗೆ ಆಡ್ತಾ ಇದ್ದೀರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಅವ್ರ ಮಾತು ಕಟ್ಕೊಂಡು ನಿಮ್ಮ ಹೆಂಡತಿ ಮೇಲೆ ಈ ಥರ ಕಿರುಕುಳ ಕೊಟ್ರೆ ನಿಮಗೆ ಸರಿ ಆತದ? ಮಕ್ಳುಗಳು ಚೆನ್ನಾದವ.
ಹಾಗಾದ್ರೇನು ನೀನು ಒಬ್ಬಳೇ ನಮ್ಮ ಮನಸ್ಸೇ, ನಮ್ಮಮ್ಮ ಮನಸ್ಸೇ ಅಲ್ವಾ, ನಮ್ಮ ಅಜ್ಜಿ ಮನಸ್ಸೇ ಅಲ್ವಾ? ನಮ್ಮ ಅಜ್ಜಿಗೆ ಇಪ್ಪತ್ತು ಇಪ್ಪತ್ತು ಲೋಟ ಮೂವತ್ತು ಲೋಟ ಕುಡಿತಿದ್ರಂತೆ ಗೊತ್ತಾ ಹಾಗಲಕಾಯಿ ಜ್ಯೂಸು. ಅದು ಕುಡಿದ್ಮೇಲೆ ಅವ್ರು ಅಷ್ಟು ಸ್ಟ್ರಾಂಗ್ ಆಗಿದ್ದು, ಅದಕ್ಕೆ ನೀನು ಸ್ಟ್ರಾಂಗ್ ಆಗಿರಬೇಕು ಅಂದ್ಬಿಟ್ಟು ಕುಡಿಸ್ತಾ ಇರೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ಕುಡಿ. ಅಜ್ಜಿ ಹೋಗಿದ್ದಾರೆ ತರೋಕೆ ಹಾಗಲಕಾಯಿನ, ಅಂದ ತಕ್ಷಣ ಜ್ಯೂಸ್ ಮಾಡ್ಕೊಡ್ತಾರೆ, ಆ ಕುಡಿದ್ಬಿಡು ಸರಿನಾ?
ಅಪ್ಪ, ನನಗೆ ಗೊತ್ತು ಕಂದು ಬಿಡಪ್ಪ, ನನಗೆ ಗೊತ್ತು. ಯಾವುದೋ ಒಂದು ದ್ವೇಷ ಮಾಡಿಕೊಂಡು ನೀನು ಈ ನಾಟಕ ಆಡ್ತಾ ಇದ್ದೀನಿ, ನಂಗೆ ಚೆನ್ನಾಗಿ ಗೊತ್ತು. ಆ ಯಾವ ದೇಶದಲ್ಲಿ ತಾನೇ ಈ ಥರ ಸಂಪ್ರದಾಯಗಳಿದಾವೆ? ತಿಕ್ಕೆ ಬರೆ ಹಾಕೋದು, ಹಾಗಲಕಾಯಿ ಜ್ಯೂಸ್ ಕುಡಿಯೋದು, ಕಾಲು ಬೆಳಕು ಕುಯ್ಯೋದು, ಕೈ ಬೆಳಕು ಕುಯ್ಯೋದು, ಇವೆಲ್ಲ ಸಂಪ್ರದಾಯ ಇದ್ದದ ಎಲ್ಲಾರೇ? ಇವೆಲ್ಲ ನಾಟಕ ನನಗೆ ಗೊತ್ತು. ನಾನು ಸಾಯ್ಸಕ್ ಮಾಡಿದಿರಿ, ಕಂಪ್ಲೇಂಟ್ ಕೊಟ್ಬಿಡ್ತೀರಿ ಒಬ್ಬೊಬ್ರಿಗೆ.
ನಿನ್ನ ಮನೆಯಿಂದ ಆಚೆ ಹೋಗೋಕ್ಕೆ ಸಾಧ್ಯ ಇರ್ತಾನೆ ನೀನು ಕಂಪ್ಲೇಂಟ್ ಕೊಡೋದು.
ಹಾಂ, ಫೋನ್ ಇಲ್ವಾ?
ಇವಾಗ ಕಿತ್ಕೋತಾ ಇಲ್ವಾ ಫೋನ?
ಆಯಿತು ಬಿಡಿ, ನಾನು ಮಾಡೋಕ್ಕಿಲ್ಲ. ಫೋನ್ ಮಾತ್ರ ಕಿತ್ಕೋಬೇಡಿ, ಅದು ಒಂದೇ ನನಗೆ ಮನರಂಜನೆಗೆ ಅಂತ ಇರೋದು.
ಅದಾಗಿದ್ದರೆ ತೆಪ್ಪಗೆ ಮಲ್ಕೋಬೇಕು, ಇಲ್ಲಾಂದರೆ ಜಾಸ್ತಿ ಮಾತಾಡಿದ್ರೆ ಅದು ಫೋನು ಕಿತ್ಕೊಬಿಡ್ಬೇಕಾಗುತ್ತೆ ಸರಿಯಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು, ಓವರ್ ಗಡ ಕುಡ್ದು. ಓಕೆ
ಏನಮ್ಮಿ, ಏನಾಗ ಆಡ್ತಾ ಕುಂತಿದ್ದಿ? ಅಜ್ಜಿ, ನಿನ್ ತಮ್ಮ ನಿಮ್ ಕಾಲ್ ಕಟ್ಕೊತೀನಿ, ಹಾಗಲಕಾಯಿ ಜ್ಯೂಸ್ ನನ್ಗೆ ಬೇಡ ನನಗೆ. ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ, ಮಕ್ಕಳು ಆರೋಗ್ಯ ಚೆನ್ನಾಗಲಿ ಅಂತ ತಾನೇ ಹಾಗಲಕಾಯಿ ಜ್ಯೂಸ್ ಕುಡಿಸ್ತಾ ಇರೋದು. ಈಗ ಮುಚ್ಕೊಂಡು ಈಗ ಮಾಡ್ತೀನಿ, ಕುಡಿಯೋದ್ ಕಲಿ ನೀನು. ಅಜ್ಜಿ, ನಿಜವಾಗ್ಲೂ ನಿಮ್ದು ಯಾಕೋ ಜಾಸ್ತಿ ಆಯ್ತು. ಈ ಥರ ಎಲ್ಲ ಹೊಟ್ಟೆ ಉರ್ಸ್ಬಾರ್ದು, ಯಾರಾದ್ರೂ ಬಾಣ್ತಿ ಹಿಂಗೆಲ್ಲ ಹೊಟ್ಟೆ ಉರ್ಸಾರ? ನೋಡು, ನಮ್ಮ ಪರಂಪರೆಯಲ್ಲಿ ನಡ್ಕೊಂಡ್ ಬಂದಿರೋ ಸಂಪ್ರದಾಯವನ್ನು ನಾವು ಪಾಲಿಸ್ಲೇಬೇಕು. ನಿನ್ನಿಂದ ನಾವು ಅದನ್ನ ಬಿಟ್ಟು ಬಿಡಕ್ಕಾಕಿಲ್ಲ. ನಿಮ್ ಸಂಪ್ರದಾಯ ಸಂಪ್ರದಾಯ ಅನ್ಕೊಂಡು ನನ್ ಬಲಿ ಕೊಡೋದ್ರಲ್ಲಿ ಏನ್ ಅರ್ಥ ಆಯ್ತದು? ಅಲ್ಲ ಕಣಮಿ, ನನ್ನ ಮಗನ ಜೊತೆ ಕಮ್ಮಿ ಬಂದೆ ನೀನು. ನನ್ನ ಮಗನ ಜೀವನ ಯಾಕೆ ಹಾಳು ಮಾಡ್ದೆ? ನನ್ನ ಸಂಪ್ರದಾಯ ನಮ್ಮ ಸಂಪ್ರದಾಯ ಒಪ್ಪಕ್ ತಾಕತ್ತಿಲ್ಲ ಅಂದ್ಮೇಲೆ ಯಾಕೆ ಬಂದೆ ಹೇಳು ನನ್ನ ಮಗನ ಜೊತೆ? ಆಚೆ ಹಾಕಿರೋ ನಿನಗೆ ಮಾನ ಮರ್ವಾದಿಲ್ವ ನಿನಗೆ ಹಿಂಗೆ ಬರಕ್ಕೆ ನೀನು? ನಿನಗೆ ತೆಗ್ ಬೆಂಕಿ ಇಕ್ಕ ಬಾಯ್ ಮುಚ್ಕೊಂಡು ಈಗ ಹಾಗಲಕಾಯಿ ಜ್ಯೂಸ್ ಮಾಡ್ತೇವ್ನಿ. ತಿಕಾ ಮುಚ್ಕೊ ಕುಡಿ, ಜಾಸ್ತಿ ತಲೆಗೆಡ್ಸ್ಬೇಡ ನನಗೆ. ಅದಾಲ್ದರೆ ಒಂಬತ್ತು ತಿಂಗಳಿಗೊಂದು ದೊಡ್ಡದೊಂದು ಸಂಪ್ರದಾಯ ಅದೇ. ನನ್ಗೆ ಗೊತ್ತು ಕದ್ಬಿಡಿ, ನನಗೆ ಗೊತ್ತು. ನೀವೇನು ಹೇಳಕ್ಕಿಂತ ಮುಂಚೆಗೆ ಏನು ಕೂಲ್ ಕೈ ಕುಯ್ದಾಕ್ಬೇಕಾ? ಹಾ, ಎಷ್ಟು ಚೆನ್ನಾಗಿ ಹೇಳಿದ್ಲು ನೋಡ್ಲ ಮಗ, ನಮ್ ಭಾಳ ಅರ್ಥ ಮಾಡ್ಕೊಬಿಟ್ಲು ಕಲ. ನಾನು ಸುಮ್ಮನೆ ಅಂದಿದ್ದು. ಅಜ್ಜಿ ಅಜ್ಜಿ, ನಿಮ್ದು ಅಮ್ಮ ನಾನು ಬಿಟ್ಬಿಡು ಅಜ್ಜಿ, ನಾನು ಹೊಂಟೋಯ್ತೀನಿ. ಎಲ್ಲರ ದೇಶ ಆಗ್ಲಾಗದೆ ಕೂಲಿ ನಾಲೆ ಮಾಡ್ಕೊಂಡು ನಾನು ಮಕ್ಕಳು ಸಾಕ್ತೀನಿ. ಇದ್ಯಾಕೆ ಹೊಟ್ಟೆ ಉರ್ಸ್ತಾ ಇದೀರ ಅಜ್ಜಿ? ಬಿಟ್ಬಿಡಿ ಅಜ್ಜಿ. ಅವ ನನಗೆ ನಿನ್ನ ಮೇಲೆ ದ್ವೇಷ ಅಲ್ಲ, ಏನೋ ನಾವು ಆ ಕಾಲದಿಂದ ನಡ್ಕೊ ಬಂದಿರೋ ಸಂಪ್ರದಾಯ ನಾವು ಮುನ್ನಂತು ಮುನ್ನಡ್ಸ್ಕೊಂಡು ಹೋಗ್ಬೇಕಾಗಿರೋದು ಯಾರು ಕರ್ತವ್ಯ ಹೇಳು? ನಮ್ಗಳು ಕರ್ತವ್ಯ. ಅದನ್ನ ಉಳಿಸಿ ಬೆಳೆಸಿ ನಾವು ಅದನ್ನ ಮುಂದೆ ತಗೊಂಡು ನಾವು ಸಂಪ್ರದಾಯವನ್ನು ಏನು ಮಾಡಬೇಕಾಗುತ್ತೆ ಮುಂದುವರ್ಸ್ಕೊಂಡು ಹೇಳು ಹೋಗ್ಬೇಕಾಗುತ್ತೆ. ಹಾಂ, ಸೂಪರ್ ಸೂಪರ್. ಹ್ಞೂ ಮಗ ಎಲ್ಲ ನೋಡ, ಗಾಯ ವಾಸಿ ಕಿತ್ತಾಕ್ಲ ಬ್ಯಾಂಡೇಜ್. ಅಯ್ಯಪ್ಪ, ನೋಯ್ತದೆ, ಸುಮ್ಮನಿರಿ. ಸರಿ ಸರಿ ಆಯಿತು.
ಅಜ್ಜಿ, ಹಾಗಲಕಾಯಿ ಜ್ಯೂಸ್ ಮಾಡ್ಕೊಡೋಗು.
ಹಾಂ, ಮಾಡ್ಕೊಬತ್ತೀನಿ ಮಾಡ್ಕೊಬತ್ತೀನಿ ಕಣಪ್ಪ. ನನ್ನ ಮೊಮ್ಮಗಳಿಗೆ ಮಾಡ್ಕೊಬಂದು ಕುಡಿಸ್ತೀನಿ ಸುಮ್ಕಿರು. ನೀನು ತಲೆಗೆಡ್ಸ್ಕೊಬೇಡಕರ ಮಗ, ನೀನು ನಿನ್ನ ಎತ್ತಿ ಬಗ್ಗೆ ತಲೆಗೆಡ್ಸ್ಕೊಬೇಡ. ಬಾ ಥರ ಮಾಡಿ ಒಂಬತ್ತು ಏಳು ಗಂಟೆ ಇದ್ದಿ ಕೈ ಕೂದ್ಬಿಟ್ಟೆ ನಾನು ಹೋಗೋದು, ಸರಿಯಪ್ಪ? ಬಾ ಅಂತ ನಾನು ಮುಗಿಸ್ಬಿಟ್ಟು ಹೋಗೋದು. ಹಾಂ
ಸರಿ ಅಜ್ಜಿ ಆಯಿತು, ನೀನಿರ್ಬೇಕಾದ್ರೆ ನಾನೇ ತಲೆಗೆಡ್ಸ್ಕೊಳ್ಳೋನೆ.
ಸರಿ ಸರಿ ಆಯಿತು, ಹಾಗಲಕಾಯಿ ಜ್ಯೂಸ್ ಮಾಡ್ಕೊಬತ್ತೀನಿ. ಲೋ, ನಿಜಕ್ಕೂ ನೀನು ಇಷ್ಟಪಟ್ಟು ಮದುವೆ ಅದೋ ಇಲ್ಲ ಹಳೆ ದ್ವೇಷ ಯಾವ್ದನ್ನ ತೀರ್ಸ್ಕೋಬೇಕು ಅಂತ ಮದುವೆ ಅದೋ ಅದನ್ನೇ ಹೇಳ್ಬಿಡು. ಅಲ್ಲ, ಹೋಗಿ ಹೋಗಿ ಆ ಬ್ರಹ್ಮ ರಾಕ್ಷಸಿ ಕೈಲಿ ನಾನು ಸಿಗಿಸ್ತಾ ಕೂತಿದ್ಯಲ್ಲ ನೀನು, ಯಾಕ್ಲಲ್ಲ?
ಏಯ್ ಮೆತ್ತ ಮಾತಾಡು, ಗಂಡನಿಗೆ ಗೌರವ ಕೊಡೋದು ನೀನು ಅಂದರೆ ಅದಕ್ಕೊಂದು ಸಂಪ್ರದಾಯ ಮಾಡ್ಬಿಟ್ಟದ ಮೇಲೆ.
ಅದಕ್ಕೂ ಬೇರೆ ಐತದ. ಅಯ್ಯೋ ದೇವ್ರೇ, ಏನು ಕರ್ಮ ಮಾಡಿದ್ನಪ್ಪ ದೇವ್ರೇ ಭಗವಂತ. ಬಂದು ಬಂದು ಸರಿಯಾಗಿ ಸಿಕ್ಕಾಕಂಡೆ. ನಮ್ಮನೆ ಆರಾಮಾಗಿರ್ಬೋದಾಗಿತ್ತು, ಈ ಥರ ನರಕ ಅನುಭವಿಸ್ಕೊಂಡಿರ್ಬೇಕಾಗಿತ್ತಿಲ್ಲ ಅಲ್ಲಿ. ಅಯ್ಯೋ ನಿಜಕ್ಕೂ ನಾನು ಸಾಯಿಸ್ಬಿಡ್ತಾರೆ ಕಣ್ಬಿಡಪ್ಪ ಅಂತಾಗೆ. ನಿಂದ ಅಮ್ಮ ಅಂತೀನಿ ಕಣೋ. ನೋಡು, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಮೊದಲು ನಿಮ್ಮ ಅಜ್ಜಿ ಊರು ಕಳಿಸ್ಬಿಡು, ಸಂಪ್ರದಾಯ ಸಂಪ್ರದಾಯ ಅನ್ಕೊಂಡು ನಾನು ಸಾಯಿಸ್ತಾ ಕೂತವಳೆ. ನಿಂದ ಅಮ್ಮ ಕೈ ಮುಗಿತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ, ನಿಂದ ಅಮ್ಮ ಅಂತೀನಿ ಕಳಿಸು.
ನೋಡು, ಸುಮ್ಮನೆ ನಮ್ಮ ಅಜ್ಜಿ ಹೆಂಗೆ ಹೇಳ್ತದ ಕೇಳ್ಕೊಂಡಿರು ನೀನು, ಆಯಿತಾ? ಏನಾಗುತ್ತೆ ಇವಾಗ ನಮ್ಮ ಅಮ್ಮನ ಮಾಡಿರೋ ಸಂಪ್ರದಾಯಗಳು ನೀನು ಇವಾಗ ಬದುಕಿದೆಯಲ್ವ ನಮ್ಮಮ್ಮ ಚೆನ್ನಾಗೇ ಐತಲ್ಲ, ಏನಾಗಿರೋದು ಅವಾಗ ಬಾಣ್ತಿಲೆಲ್ಲ ಆ ಥರ ಶಿಕ್ಷೆ ಅನುಭವಿಸ್ಕೊಂಡೆ ಮುಂದೆ ಬಂದಿರೋದು ನಮ್ಮಮ್ಮ. ಇದೆಲ್ಲ ನೀನು ಇಷ್ಟಕ್ಕೆಲ್ಲ ಏನಕ್ಕೆ ಗೊತ್ತಾ ನಮ್ಮ ಅಜ್ಜಿ ಮಾಡ್ತಾ ಇರೋದು? ಇಷ್ಟೆಲ್ಲ ಕಷ್ಟಗಳು ಕೊಟ್ಟರು ಅದರಿಂದ ಬಚಾವಾಗಿ ಜೈಸಾಲಿಯಾಗಿ ಬಂದರೆ ನೀನು ಮಕ್ಕಳುಗಳನ್ನ ಲೈಫ್ ಲಾಂಗ್ ಚೆನ್ನಾಗಿ ಸಾಕ್ತೀಯಾ ಅನ್ನೋದು ಇದರಲ್ಲಿರುವ ನಂಬಿಕೆ, ಒಂದು ಸಂದೇಶ, ಸರಿಯಾ?
ಅಯ್ಯೋ, ನಿನ್ನ ಸಂಪ್ರದಾಯಕ್ಕೆ ಬೆಂಕಿ ಯಾಕ ಹೋಗು ಮುಂಡೆ ಮಗನೇ, ನಾನು ಸಾಯ್ಸಕಂಡು ನಿನ್ಗೆ ಸಮಾಧಾನ ಐತೆ ಅದು. ನನಗೆ ಗೊತ್ತು ಯಾವುದೋ ಹಳೆ ದ್ವೇಷ ಮಾಡಿಕೊಂಡು ಹಿಂಗೆ ಆಡ್ತಾ ಇದೀಯ ಅಂತ. ಇರಲಿ ಇರಲಿ, ನಾನು ಏನು ಅಂತ ತೋರಿಸ್ತೀನಿ ನಿನಗೆ.
ನೀನೇನಾದರೂ ಅನ್ಕೋ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳ್ಳಲ್ಲ. ಹಾಗೆ ಅಂದ್ಕೊಂಡು ನಮ್ಮ ಸಂಪ್ರದಾಯ ನಾನು ಬಿಡಲ್ಲ. ಸರಿ ಸರಿ, ಮಲ್ಕೋ ಈಗ. ಬಂದು ಅದಕ್ಕೂ ಒಂದು ಸಂಪ್ರದಾಯ ಮಾಡ್ಬಿಟ್ಟರು.
ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ ನನಗೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.